ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಅಕ್ಟೋಬರ್ 27, 2025ರಂದು ಕರ್ನಾಟಕ ಸೇನಾಪಡೆ ವತಿಯಿಂದ ಮೈಸೂರಿನ ರೋಟರಿ ಸಭಾಂಗಣದಲ್ಲಿ ಆಯೋಜಿಸಿದ ಗಾಂಧಿ ಜಯಂತಿ ಕಾರ್ಯಕ್ರಮವನ್ನು ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಡಿ ತಿಮ್ಮಯ್ಯರವರು ಉದ್ಘಾಟಿಸಿದರು. ವಿವಿಧ ಕ್ಷೇತ್ರದ ಸಾಧಕರಿಗೆ ಎಂಎಲ್ಸಿ ಡಾಕ್ಟರ್ ಡಿ ತಿಮ್ಮಯ್ಯ ಮಹಾತ್ಮ ಗಾಂಧೀಜಿ ಸದ್ಭಾವನಾ ಪ್ರಶಸ್ತಿ ನೀಡಿ ಸನ್ಮಾನಿಸಿದರು. ಮಹಾರಾಣಿ ವಿಜ್ಞಾನ ಕಾಲೇಜಿನ 40 ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಕಾರ್ಯಕ್ರಮದಲ್ಲಿ TS Srivatsa, KT Veerappa, doctor L Deve Gowda, Pushpa Iyengar, ಸಮಾಜ ಸೇವಕ ಡಾಕ್ಟರ್ ರಘುರಾಮ್ ವಾಜಪೇಯಿ, ಅಧ್ಯಕ್ಷ ತೇಜೇಶ್ ಲೋಕೇಶ್ ಗೌಡ, ರಾಜ್ಯಾಧ್ಯಕ್ಷ ಶ್ರೀನಿವಾಸ್ ಗೌಡ, ಆದಿಶೇಷಗೌಡ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಮಹಾತ್ಮ ಗಾಂಧೀಜಿ ಅಂತ ಹೇಳಿದ್ರೆ ಇಡೀ ಪ್ರಪಂಚದಲ್ಲಿ ಎಲ್ಲರೂ ಕೂಡ ಗೌರವಕ್ಕೆ ಪಾತ್ರರಾಗಿರ್ತಕ್ಕಂಥ ಮಹಾನ್ ಚೇತನ. ನಾವು ಸಾಮಾನ್ಯವಾಗಿ ದೇವರುಗಳಿಗೆ ಪರಮಾತ್ಮ ಅಂದ್ಬಿಡ್ತೀವಿ. ಪರಮ ಆತ್ಮ, ನಮ್ಮಲ್ಲಿ ಇಲ್ಲ ಆತ್ಮ, ಅದು ಬೇರೆ ಬೇರೆ ಕಡೆ ಇದೆ ಪರಮಾತ್ಮ.
ಸರ್ವಕಾಲಕ್ಕೂ ಅದು ಯೋಗ್ಯ ರೀತಿಯಲ್ಲಿ ಔಷಧ ಕೊಡುವಂಥದ್ದು. ಇಂಥ ಅದು ನಮ್ಮ ಭಾರತ ದೇಶದಂತಹ ಗ್ರಾಮ ಸ್ವರಾಜ್ಯ ದೇಶಕ್ಕೆ. ಯಾಕಂದ್ರೆ ಇಲ್ಲಿದ್ರೆ ಇವತ್ತಿಗೂ ಅವರ ಜನ್ಮದಿನಾಚರಣೆ ಇರ್ಬೋದು, ಎಲ್ಲವನ್ನೂ ಯಾಕೆ ವಿಶ್ವಾದ್ಯಂತ ಆಚರಿಸ್ತಾರೆ ಅಂತ ಹೇಳಿದ್ರೆ ಎಲ್ಲಾ ದೇಶಗಳಲ್ಲೂ ಅವರ ಪ್ರತಿಮೆ ಇದೆ, ಗಾಂಧೀಜಿಯವರ ಪ್ರತಿಮೆ. ಎಲ್ಲರೂ ಇಷ್ಟಪಡ್ತಾರೆ ಅವ್ರನ್ನ.
ಇಲ್ಲಿ mysuru ಮೂಡ ಕಮಿಷನರ್ ಆಗಿದ್ದರು ಮಹೇಶ್ ಅವರು. ಅವರು ಬಹಳಷ್ಟು ನನಗೆ ಬಹಳ ಆತ್ಮೀಯ ಸ್ನೇಹಿತರು. ನಾನು ಬಹಳಷ್ಟು ಕಂಟ್ರಿಗಳಿಗೆ ಇನ್ವೆಸ್ಟ್ಮೆಂಟ್ ಸಮಿಟ್ಗೆ ಹೋಗಿದ್ದೀನಿ. ಒಂದೇ ಒಂದು ಪ್ರಶ್ನೆ ಕೇಳ್ತಾರೆ, "I have an international airport in your city" ಅಂತ ಕೇಳ್ತಾರೆ. ನಮ್ಮಲ್ಲಿ ಇಲ್ಲ ಅಂದ್ರೆ ಯಾರು ಇನ್ವೆಸ್ಟ್ಮೆಂಟ್ ಮಾಡಕ್ ಬರಲ್ಲ. ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರ್ ಅಂತ ಏನಿದೆ, ಮೈಸೂರಲ್ಲಿ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಹಾರಾಜರು ಮಾಡಿರ್ತಕ್ಕಂಥದ್ದು ಸುಮಾರು ಒಂದು 200-300 ಎಕರೆ ಅಕ್ವೈರ್ ಮಾಡಿ ಅವತ್ತಿನ ದೂರದೃಷ್ಟಿನಲ್ಲಿ ಏರ್ಪೋರ್ಟ್ ಮಾಡ್ಬಿಟ್ಟಿದ್ದಾರೆ. ನಾವು ಇವತ್ತು ಕೇವಲ 50 ಎಕರೆ ಅಕ್ವೈರ್ ಮಾಡಿ ಕೊಟ್ಬಿಟ್ರೆ ಏರ್ಪೋರ್ಟ್ ಇಂಟರ್ನ್ಯಾಷನಲ್ ಆಗ್ಬಿಡ್ತದೆ. ಡೆವಲಪ್ಮೆಂಟ್ ನೀವು ಕಣ್ಮುಚ್ಚಿ ಬಿಡೋಷ್ಟರಲ್ಲಿ ಡೆವಲಪ್ಮೆಂಟ್ ಆಗುತ್ತೆ. ಈ ಭವಿಷ್ಯದ ಜನಾಂಗ ಏನಿದೆ, ಇಲ್ಲಿ ಕೂತ್ಕೊಂಡು 1 ಲಕ್ಷ 2 ಲಕ್ಷ ಉದ್ಯೋಗವನ್ನ ಸರ್ಕಾರಿ ಅಲ್ಲದೆ ಪ್ರೈವೇಟ್ ಉದ್ಯೋಗದಲ್ಲಿ ಅವರು ಜೀವನ ಮಾಡ್ತಕ್ಕಂಥದ್ದು ಒಂದು ದೊಡ್ಡ ಅವಕಾಶ ಸೃಷ್ಟಿ ಆಗ್ತದೆ. ಈಗ ಪೆರಿಫೆರಲ್ ರಿಂಗ್ ರೋಡ್ ಏನಿದೆ, ಪೆರಿಫೆರಲ್ ರಿಂಗ್ ರೋಡ್ ಮೂಡೋದವ್ರು ಎಸ್ಟಿಮೇಟ್ ಮಾಡಿದ್ದಾರೆ. ರೈತರು ಇವತ್ತು 2 ಲಕ್ಷ 2 ಕೋಟಿ ರೂಪಾಯಿ ಕೇಳ್ತಾರೆ ಅಂದ್ರೆ 2.5 ಕೋಟಿ ಆಗ್ಲಿ ನೀವು ಕೊಡಿ, ಲೋನ್ ಕೊಡ್ತಾರೆ. ಯಾರು ಇದು ಹುಡ್ಕೋದಿಂದ ಲೋನ್ ಕೊಡಕ್ ತಯಾರಿದ್ದಾರೆ. ಬೆಂಗಳೂರು ಪೆರಿಫೆರಲ್ ರಿಂಗ್ ರೋಡ್ಗೆ 57,000 ಕೋಟಿ ಲೋನ್ ಕೊಟ್ಟಿದ್ದಾರೆ. ಇಲ್ಲಿಗೆ 27,000 ಕೋಟಿ ಲೋನ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ನನಗೆ ಒಂದು ಕಾರ್ಯಕ್ರಮದಲ್ಲಿ ಇವ್ರು ಸಿಕ್ಕಿದ್ರು, ಯಾರು ಹುಡ್ಕೋ ಚೇರ್ಮನ್, ಅವ್ರು ಹೇಳಿದ್ರು mysuru ಪೆರಿಫೆರಲ್ ರಿಂಗ್ ರೋಡ್ಗೆ ನಾವು ಅಕ್ವಿಸಿಷನ್ಗೆ ಲೋನ್ ಕೊಡ್ತೀವಿ ಅಂತ.
ಸುಮ್ ಸುಮ್ಮನೆ ಬರ್ಲಿಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯ ಬರಬೇಕು ಅಂತಂದ್ರೆ ಕೋಟ್ಯಾಂತರ ಜನರ ಹೋರಾಟ, ಲಕ್ಷಾಂತರ ಜನರ ಬಲಿದಾನ ಇಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಇವತ್ತು ನೀವು ನಾವೆಲ್ಲ ಇಷ್ಟು ಸುಭಿಕ್ಷವಾಗಿ ಇಲ್ಲಿ ಕೂತಿದ್ವಿ ಅಂತ ಅನ್ನೋದಕ್ಕೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದೇ ಕಾರಣ. ಇಲ್ಲ ಅಂದಿದ್ರೆ ನಾವೆಲ್ಲ ಬ್ರಿಟಿಷರ ಗುಲಾಮರಾಗಿ ಇವತ್ತು ಬದುಕುವಂತ ಪರಿಸ್ಥಿತಿ ಬಂದಿತ್ತು.
ಮಹಾತ್ಮ ಗಾಂಧಿಯವ್ರ ಬಗ್ಗೆ, ಅವ್ರ ವಿಚಾರದ ಬಗ್ಗೆ ನಮ್ಮೆಲ್ಲರಿಗೂ ಸಾಕಷ್ಟು ಗೊತ್ತಿದೆ. ನಾನೇನದರ ವಿಚಾರಕ್ಕೆ ಹೋಗೋದಿಲ್ಲ. ಆದರೆ ಪುಣ್ಯಪುರುಷರ ಈ ಒಂದು ಏನು ಪುಣ್ಯ ಸ್ಮರಣೆಯ ಕಾರ್ಯಕ್ರಮದಲ್ಲಿ ನಾವು ಅವರನ್ನ ಸ್ಮರಣೆ ಮಾಡ್ತಾ ಮಾಡ್ತಾ ನಾವೇನಾದ್ರೂ ಒಂಚೂರಾದ್ರೂ, ಅದು ಸರ್ಕಾರ ಇರ್ಬೋದು, ಸಮಾಜ ಇರ್ಬೋದು, ಏನಾದ್ರೂ ಚೂರು ಅಳವಡಿಸ್ಕೋತೀವ ಅನ್ನುವಂಥ ದೃಷ್ಟಿಯಿಂದನೇ ಈ ತರದ ಪುಣ್ಯ ಸ್ಮರಣದ ಕಾರ್ಯಕ್ರಮಗಳು ಇಡೀ ದೇಶಾದ್ಯಂತ, ನಾಡಿನಾದ್ಯಂತ ನಡೀತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಇತ್ತೀಚೆಗೆ ನಮ್ಮೊಬ್ಬ ಶಾಸಕರು, ಜೆಡಿಎಸ್ನ ಈಗಿನ ಜೆಡಿಎಸ್ ಪಕ್ಷದ ನಾಯಕರಾಗಿರುವಂತ ಶ್ರೀ ಸುರೇಶ್ ಬಾಬು ಅವರು ಮಾತಾಡ್ತಾ ಒಂದು ವಿಷಯವನ್ನ ತಂದ್ರು. ಏನಂದ್ರೆ, ಇಡೀ KARNATAKAದಲ್ಲಿ ಸುಮಾರು 50 ಜನ ಪುಣ್ಯಪುರುಷರದ್ದು ಜಯಂತಿಗಳ ಆಚರಣೆ ಆಗುತ್ತೆ. ಹಾಗಾಗಿ ಒಂದು ದಿವಸ, ಒಂದೊಂದೇ ದಿವಸ ಎಲ್ಲ ಪುಣ್ಯಪುರುಷರ ಆಚರಣೆ ಮಾಡೋ ಬದಲು ಇಡೀ ರಾಜ್ಯದಲ್ಲಿ ಒಂದೇ ದಿವಸ ಎಲ್ಲ ಪುಣ್ಯಪುರುಷರದ್ದು ಬೆಳಗ್ಗೆಯಿಂದ ಸಂಜೆವರೆಗೆ ವಿವಿಧ ಕಾರ್ಯಕ್ರಮಗಳನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನುವಂಥ ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು ನವೆಂಬರ್ 26ನೇ ತಾರೀಕು ಅವರ ಕ್ಷೇತ್ರದಲ್ಲೇ ಒಂದು ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡ್ತಾ ಇದ್ದಾರೆ. ಈ ತರ 30 ಸಮಾಜದ ಮುಖಂಡರುಗಳನ್ನ ಕರೆದು ನಿಮ್ಮ ಅಭಿಪ್ರಾಯ ಕೊಡಿ ಅಂತ ಕೇಳಿ ರಾಜ್ಯದಲ್ಲಿ ಒಂದೇ ವೇದಿಕೆಯಲ್ಲಿ ಒಂದೇ ದಿವಸ ಕಾರ್ಯಕ್ರಮವನ್ನ ಯಾಕೆ ಮಾಡಬಾರದು ಅನ್ನುವಂಥ ವಿಷಯವನ್ನ ಇಟ್ಕೊಂಡು ಮುಂದುವರಿತಾ ಇದ್ದಾರೆ ಬಂಧುಗಳೇ. ಇವತ್ತು ರಾಜ್ಯದ್ದು ದೇಶದ್ದು ವಿಷಯಗಳು ನಾನೇನ್ ಮತ್ತಿಲ್ಲಿ ಮಾತಾಡಿದ್ರೆ ರಾಜಕೀಯ ಅಂತ ಆಗ್ಬಿಡುದು. ನಾವೇನ್ ಮಾತಾಡಿದ್ರು ಒಬ್ಬ ಶಾಸಕನಾಗಿ ಮಾತನಾಡಿದ್ರೆ ಆ ತರ ಅಂತ ಆಗ್ಬಿಡುದು. ಆದ್ರೆ ಇವತ್ತು ದೇಶದ ಉದ್ದಗಲಕ್ಕೆ ನೀವು ನೋಡಿದಾಗ ನಮ್ಮ ಭೂಮಿ ಅಷ್ಟೇ ಇದೆ, ನಮ್ಮ ಲ್ಯಾಂಡ್ ಅನ್ನೋದು ಅಷ್ಟೇ ಇದೆ. ಆದ್ರೆ ಅದರ ಭಾಗಗಳಲ್ಲಿ ನಾವು ಕಳ್ಕೊತಾ ಇರೋದು ಎಷ್ಟು? ಇವತ್ತು ನನ್ನಂತ ನೂರಾರು ರಾಜಕಾರಣಿಗಳನ್ನ ತಯಾರು ಮಾಡ್ಬೋದು, ಆದ್ರೆ ರೈತರನ್ನ ತಯಾರು ಮಾಡಕ್ಕಾಗತ್ತಾ? ರೈತರನ್ನ ತಯಾರು ಮಾಡುವಂಥದ್ದು ಎಲ್ಲಿದೆ ಇವತ್ತು? ನೀವು ಅಲ್ಲಿಯ ಉಳುವ ಭೂಮಿಯೂ ಇಲ್ಲದೇನೆ ನಮ್ಗೆ ಎಲ್ಲವನ್ನೂ ನಾವು ಡೆವಲಪ್ಮೆಂಟ್, ಅಭಿವೃದ್ಧಿ ಅನ್ನುವ ಹೆಸರಿನಲ್ಲಿ ಅನೇಕ ಸಂದರ್ಭದಲ್ಲಿ ಅನೇಕ ಜಾಗಗಳನ್ನ ಕಬಳಿಸ್ಕೊಳ್ಳುವಂತ ಅಥವಾ ಅದನ್ನ ಬೇರೆ ಬೇರೆ ಕೈಗಾರಿಕೆ ಹೆಸರಿನಲ್ಲಿ ಬಳಸ್ಕೊಳ್ಳುವಂತದ್ದನ್ನ ಮಾಡ್ತಾ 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 ಇವತ್ತೆಲ್ಲ ನಾವು ಅಗ್ರಿಕಲ್ಚರ್ ಲ್ಯಾಂಡ್ ಅನ್ನೋದು ರೈತಾಪಿ ಜನ ಏನು ಬೆಳೀತಾ ನಾವೆಲ್ಲರೂ ಏನು ಅನ್ನವನ್ನ ಊಟ ಮಾಡ್ತಾ ಇದ್ದೀವಿ. ಅದಕ್ಕೆ ಈ ಪ್ರಮಾಣದಲ್ಲಿ ಏನು ಭೂ ಪರಿವರ್ತನೆ ಆಗ್ತಾ ಆಗ್ತಾ ಹೋದ್ರೆ ಎಲ್ಲೋ ಒಂದ್ ದಿವಸ ನಾವೆಲ್ಲರೂ ಊಟಕ್ಕೆ ಅನ್ನಕ್ಕೆ ಪರದಾಡಬೇಕಾದಂತ ಪರಿಸ್ಥಿತಿ ಬರುತ್ತೆ ಏನೋ ಅನ್ನುವಂತ ಭಯ ಕಾಡ್ತಾ ಇದೆ ಇವತ್ತು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.